ಗ್ಯಾರಂಟಿ ಹಣ ಬಿಡುಗಡೆಯಾಗೋದಕ್ಕೆ ಯಾಕೆ ಸಮಸ್ಯೆ ಆಗ್ತಿದೆ ಅನ್ನೋದಕ್ಕೆ ಇನ್ನೂ ಒಂದು ಅಂಕಿಅಂಶವನ್ನು ಕೊಡ್ತೀನಿ. ಉದಾಹರಣೆಗೆ ಗೃಹಲಕ್ಷ್ಮಿ ಹಣವ ಯಾವ ಇಲಾಖೆಯಿಂದ ರಿಲೀಸ್ ಆಗುತ್ತೆ? ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯಿಂದ. ಈ ಇಲಾಖೆಗೆ ಬಜೆಟ್ನಲ್ಲಿ ಘೋಷಣೆಯಾದಂತಹ ದುಡ್ಡೆಷ್ಟು? ಮೂವತ್ತೈದು ಸಾವಿರದ ಆರುನೂರ ಹನ್ನೊಂದು ಕೋಟಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ನಲ್ಲಿ. ಇದುವರೆಗೆ ಎಷ್ಟು ರಿಲೀಸ್ ಆಗಿದೆ ಅಂತ ನೋಡಿದ್ರೆ ಇಪ್ಪತ್ತೆರಡು ಸಾವಿರದ ಐವತ್ಮೂರು ಕೋಟಿ ಅಷ್ಟೇ ರಿಲೀಸ್ ಆಗಿದೆ. ಬಾಕಿ ಹದಿಮೂರು ಸಾವಿರದ ಐದುನೂರ ಐವತ್ತೆಂಟು ಕೋಟಿ ಬಾಕಿ ಇದೆ. ಬಾಕಿ ರಿಲೀಸ್ ಆದರೆ ಗೃಹಲಕ್ಷ್ಮಿಗೆ ದುಡ್ಡು ಬರುತ್ತೆ. ಇನ್ನು ಅಕ್ಕಿಗೆ ಯಾಕೆ ದುಡ್ಡು ಬರ್ತಾ ಇಲ್ಲ ಅಂತ ನೋಡಿದ್ರೆ ಆಹಾರ ಇಲಾಖೆ ಬಜೆಟ್ನಲ್ಲಿ ಘೋಷಣೆಯಾದ ಅನುದಾನ ಎಷ್ಟು? ಒಂಬತ್ತು ಸಾವಿರದ ಒಂಬೈನೂರ ನಲವತ್ತೆಂಟು ಕೋಟಿ ರೂಪಾಯಿ. ರಿಲೀಸ್ ಆಗಿದ್ದೆಷ್ಟು? ನಾಲ್ಕು ಸಾವಿರದ ನೂರ ಹನ್ ಅರವತ್ತೆರಡು ಕೋಟಿ ರೂಪಾಯಿ. ಬಾಕಿ ಐದು ಸಾವಿರದ ಏಳ್ನೂರ ಎಂಬತ್ತಾರು ಕೋಟಿ ಬಾಕಿ ಇದೆ. ಈ ಎರಡೂ ಬಾಕಿಗಳು, ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹದಿಮೂರು ಸಾವಿರದ ಇನ್ನೂರ ಐವತ್ಮೂರು ಕೋಟಿ, ಆಹಾರ ಇಲಾಖೆಗೆ ಐದು ಸಾವಿರದ ಏಳ್ನೂರ ಎಂಬತ್ತಾರು ಕೋಟಿ ರಿಲೀಸ್ ಆಗಬೇಕಾಗಿದೆ. ಇನ್ನೂ ಮೂರು ತಿಂಗಳಿದೆ, ರಿಲೀಸ್ ಮಾಡ್ತೀವಿ ಅಂತ ಸರ್ಕಾರ ಹೇಳಬಹುದು. ಆದರೆ ಈ ಪ್ರಮಾಣದಲ್ಲಿ ಬಾಕಿ ಇದ್ದಾಗ ಇದು ರಿಲೀಸ್ ಆದರೆ ಗೃಹಲಕ್ಷ್ಮಿಗೆ ಅಕ್ಕಿಗೆ ಹಣ ಬರುತ್ತೆ. ರಿಲೀಸ್ ಮಾಡೋದಕ್ಕೆ ಯಾಕೆ ಸಮಸ್ಯೆ ಆಗ್ತಾ ಇದೆ? ಸರ್ಕಾರಕ್ಕೆ ಬರುವಂತಹ ಆದಾಯದಲ್ಲಿ ಕೊರತೆಯಾಗಿದೆ. ಹಾಗಾಗಿ ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇದೆ. ಇದಿಷ್ಟು ಇವತ್ತಿನ news three sixty.
ಇದು Asianet ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.